ಸೇವಾ ನಿವೃತ್ತಿ ಹೊಂದಿದ ನಗರಸಭೆ ಕಂದಾಯ ಅಧಿಕಾರಿ ರಮೇಶ್ ನಾಯ್ಡು, ಪೌರ ಕಾರ್ಮಿಕರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವರ್ಗಾವಣೆಗೊಂಡ ಕಿರಿಯ ಇಂಜಿನಿಯರ್ ರಶ್ಮಿ ಅವರಿಗೆ ನಗರಸಭೆ ವತಿಯಿಂದ ಬೀಳ್ಕೊಡಲಾಯಿತು. ನಗರಸಭೆ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, ರಮೇಶ್ ನಾಯ್ಡು ಹಾಗೂ ಪೌರ ಕಾರ್ಮಿಕರ ನಿವೃತ್ತಿ ನಂತರದ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ಒಳ್ಳೆ ಕಿರಿಯ ಅಭಿಯಂತರರಾಗಿ ಸಾರ್ವಜನಿಕ ಸೇವೆನ ಚೆನ್ನಾಗಿ ನಡೆಸ್ಕೊಟ್ಟಿದ್ರು. ನಾವು ಯಾವಾಗ ಹೋಗಿ ಏನೇ ಒಂದು ಕರೆದು ಫೋನ್ ಮಾಡಿ ಹೇಳಿದ್ರು ರಾತ್ರಿ ಏಳು ಎಂಟು ಗಂಟೆ ಆದರೂ ನಮ್ಮ ಜೊತೆ ಇದ್ದು ಕಾರ್ಯನ ನಿರ್ವಹಣೆ ಮಾಡಿದ್ದಾರೆ. ಅದೇ ರೀತಿ ಇವರು ರಮೇಶ್ ಸರ್ ಅವರು, ದೇವರು ರಶ್ಮಿ ರಮೇಶ್ ಅಣ್ಣನವರಿಗೆ, ರಶ್ಮಿ ಅವರಿಗೂ ತಮ್ಮೆಲ್ಲರಿಗೂ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಸಹಕರಿಸಲಿ. ರಶ್ಮಿ ಮೇಡಮ್ ಮತ್ತೆ ನಮ್ಮ ನಗರಸಭೆಗೆ ಬಂದು ನಮ್ಮ ಜೊತೆ ಇರಲಿ. ಯಾಕಂದರೆ ತುಂಬ ಕ್ಲೋಸ್ ಆಗಿರೋರೆಲ್ಲವ ಆಫೀಸಿಂದ ವೃತ್ತಿಯ ನಿವೃತ್ತಿ ಹೊಂದಿ ಮತ್ತೆ ಬೇರೆ ಕಡೆ ಟ್ರಾನ್ಸ್ಫರು ಆಗೋದ್ರೆ ನಮಗೆ ಅಡ್ಜಸ್ಟ್ಮೆಂಟ್ ಇರಲ್ಲ. ಏನಾದ್ರು ಒಂದು ಸಮಸ್ಯೆ ಇದೆ ಬನ್ನಿ ಮೇಡಮ್ ಮಾತಾಡಬೇಕು ಅಂದಾಗ ಡ್ಯೂಟಿ ಅವರ್ಸ್ ಮುಗಿದ್ರು.
ರಮೇಶ್ ನಾಯ್ಡು ಅವರು ಸಹೋದ್ಯೋಗಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಸದಾ ನಗುಮೊಗದೊಂದಿಗೆ ಕರ್ತವ್ಯ ನಿರ್ವಹಿಸಿ ಒಳ್ಳೆಯ ಹೆಸರು ಗಳಿಸಿದ್ರು ಎಂದರು. ಪೌರಾಯುಕ್ತ ಬಿಸಿ ಬಸವರಾಜು ಮಾತನಾಡಿ, ರಮೇಶ್ ನಾಯ್ಡು ನಗರಸಭೆಯಲ್ಲಿ ಕೆಳಮಟ್ಟದ ಹುದ್ದೆಯಿಂದ ಕಂದಾಯ ಅಧಿಕಾರಿಯಾಗಿ ಮೇಲ್ಮಟ್ಟದ ಹುದ್ದೆಗೇರೋದು ಸುಲಭದ ಮಾತಲ್ಲ. ಈ ವಿಚಾರದಲ್ಲಿ ನಾಯ್ಡು ಅವರ ವೃತ್ತಿ ಬದುಕನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ ಎಂದರು.
ನಗರಸಭೆಯಲ್ಲಿ ಮಾಡಿ ನಿವೃತ್ತಿ ಆಗಬೇಕು ಅಂದರೆ ಯಾವುದೋ ತಲೆ ಕೆಡಿಸ್ಕೋಬಾರ್ದು ಲೈಫಲ್ಲಿ. ನಾವು ಸಣ್ಣ ಪುಟ್ಟ ವಿಷಯಕ್ಕೆ ಯಾವ್ದಾದ್ರು ಮೂರು ಜನ ಬಂದು ಜೋರಾಗಿ ಮಾತಾಡಿದ್ದೆ ಆಗಲಿ, ಎಮ್ ಎಲ್ ಎ ಯಾರೋ ಏನೋ ಮಾತಾಡಿದೆ, ಎಮ್ ಎಲ್ ಸಿ ಅವರು ಏನೋ ಮಾತಾಡಿದೆ, ಡಿ ಸಿ ಏನೋ ಹೇಳಿದ್ರು ಅಂದರೆ ಸಡನ್ ಅಂತ ಒತ್ತಡ ಶುರುವಾಗುತ್ತೆ. ನಾಳೆ ಆಗಲೇಬೇಕು ಅಂತಾರೆ, ಮಾಡೋಕ್ಕಾಗಲ್ಲ. ಆ ನಿಭಾಯಿಸೋ ಕೆಪಾಸಿಟಿನ ರಮೇಶ್ ನಾಯ್ಡು ದೇವರು ಕರುಣಿಸಿದ್ದ ಸಣ್ಣ ಹುದ್ದೆಯಿಂದ ನನ್ನಂಗೆನೆ ಅವರು ಸಹ ಕೆಳಮಟ್ಟದಿಂದ ಈ ಹಂತಕ್ಕೆ ಬಂದು ನಿವೃತ್ತಿ ಆಗಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ. ಕಳೆದ ನಾವು ಒಂದು ನೈಂಟಿ ನೈನಿಂದ ನಾನು ಇಲ್ಲಿ ವರ್ಕ್ ಮಾಡ್ತಿದ್ದೀನಿ. ಆವಾಗಿಂದನೂ ಸಹ ತುಂಬ ಜಾಲಿಯಾಗಿ ಕೆಲಸ ಮಾಡ್ತಿದ್ರು, ಜಾಲಿಯಾದ ಮನುಷ್ಯ. ನಾವೆಲ್ಲ ಈ ಸಂಘ ಇತರೆ ಸಂಘ ಸಂಘದ ಸಂಘಟನೆಗಳ ತುಂಬ ಓಡಾಡ್ತಿದ್ವು ರಾಜ್ಯಾದ್ಯಂತ. ಆ ಸಂದರ್ಭದಲ್ಲಿ ರಮೇಶ್ ನಾಯ್ಡು ನಮಗೆಲ್ಲ ಸ್ಫೂರ್ತಿ. ಆ ಕಡೆಯಿಂದ ಬರ್ತಾ ಅಷ್ಟು ಅಷ್ಟು ಲವಲವಿಕೆಯಿಂದ ಇರ್ತಿದ್ರು, ಅಷ್ಟು ಆಕ್ಟಿವ್ ಇರ್ತಿದ್ರು, ತುಂಬ ಸಂತೋಷ ಇರ್ತಿತ್ತು, ಚೆನ್ನಾಗಿತ್ತು. ಅಂತಹ ಒಬ್ಬ ಸ್ನೇಹಿತರು ಇವತ್ತು ನಿವೃತ್ತಿ ಆಗ್ತಿದ್ದಾರೆ ಅಂದರೆ ನನಗೂ ಸಹ ಬೇಜಾರಿದೆ. ನಾವು ನಿವೃತ್ತಿ ಜೀವನ ಚೆನ್ನಾಗಿರಲಿ.
ನಿವೃತ್ತಿಗೊಂಡ ರಮೇಶ್ ನಾಯ್ಡು ಮಾತನಾಡಿ, ನಗರಸಭೆಯಲ್ಲಿ ಸೇವೆ ಸಲ್ಲಿಸಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಪುರಸಭೆಯಲ್ಲಿ ಇದ್ದಾಗ ದಿನಗೂಲಿ ನೌಕರನಾಗಿ ಸೇರಿದ್ದೆ. ಇಲ್ಲಿ ಕರ್ತವ್ಯ ಮಾಡೋದು ದೊಡ್ಡ ವಿಚಾರವಲ್ಲ. ಎಲ್ಲರೊಂದಿಗೂ ನಗುತ್ತಲೇ ಸೇವೆ ನೀಡಿದ್ರೆ ಅವರಿಗೂ ಸಮಾಧಾನ ಆಗುತ್ತೆ. ಒತ್ತಡವನ್ನ ಇಟ್ಕೊಂಡು ನಗರಸಭೆಗೆ ಬಂದಿರ್ತಾರೆ. ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿಸಬೇಕು. ಅವರು ಎಲ್ಲಾ ಕೆಲಸಗಳಿಗೂ ನಮ್ಮನ್ನೇ ಅವಲಂಬಿಸಿರುತ್ತಾರೆ. ನಮ್ಮಿಂದ ಉತ್ತಮ ಸ್ಪಂದನೆ ಸಿಕ್ಕರೆ ಸಮಾಧಾನದಿಂದ ಅವರು ಹಿಂತಿರುಗುತ್ತಾರೆ ಎಂದರು. ಇದೇ ವೇಳೆ ನಿವೃತ್ತರಾದ ಪೌರ ನೌಕರರಾದ ಧರ್ಮ, ಪೆಂಚಾಲಯ್ಯ, ಮಂಜು, ಚಾಲಕ ವೆಂಕಟೇಶ್ ಅವರನ್ನ ಬೀಳ್ಕೊಡಲಾಯಿತು.
ನಾನು ಈ ನಗರಸಭೆಯಲ್ಲಿ ಇಷ್ಟು ವರ್ಷ ಸೇವೆ ಸೇವೆ ಮಾಡಿ ಇಂಥ ಒಂದು ವಿಶ್ವಾಸ ಗಳಿಸಿದ್ದೀನಿ ಅಂತ ನಾನು ಕನಸ ಮನಸ್ಸಲ್ಲೂ ನೆನೆಸಿರಲಿಲ್ಲ. ಇದಕ್ಕೆ ಕಾರಣಕರ್ತರು ಈ ಹಿಂದೆ ನಾವು ಪಟ್ಟ ಶ್ರಮ ಹಾಗೂ ನನ್ನ ಒಡನಾಟದಲ್ಲಿ ಇದ್ದು ಅರ್ಥ ಮಾಡ್ಕೊಂಡಿರೋರು ಅಂದರೆ ಪೌರಾಯುಕ್ತರಾದ ಶ್ರೀ ಬಸವರಾಜರವರು. ಯಾಕಂದರೆ ನಾವು ದಿನಗೂಲಿಯಿಂದ ಈ ನಗರಸಭೆಯಲ್ಲಿ ಮೊದಲು ಪುರಸಭೆ ಇತ್ತು, ನಂತರ ನಗರಸಭೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಾವೇನೇ ಕಷ್ಟಪಟ್ಟಿವಿ ಅಂತ ನಮಗೆ ಗೊತ್ತು. ಮತ್ತು ಈ ಸಂಸ್ಥೆಯಲ್ಲಿ ಕೆಲವಾರು ವ್ಯಕ್ತಿಗಳು ನೋಡಿದ ವ್ಯಕ್ತಿಗಳಿದ್ದಾರೆ. ಹಾಗಾಗಿ ನಾವು ಸಾರ್ವಜನಿಕರ ಹತ್ರ ಸ್ಪಂದಿಸೋದಾಗಲಿ, ನಾವು ಕರ್ತವ್ಯ ಮಾಡೋದು ದೊಡ್ಡ ವಿಷಯ ಅಲ್ಲ. ನಗ್ನಗ್ತಾ ಎಲ್ಲರ ಹತ್ರ ನಾನು ನಾವು ಕರ್ತವ್ಯಕ್ಕೆ ಬಂದಾಗ ಯಾವ ರೀತಿ ಮಾತಾಡಬೇಕು, ಅವ್ರನ್ನ ಹೆಂಗೆ ಪೂರೈಸ್ಬೇಕು, ಅವ್ರಿಗೆ ಎಷ್ಟೇ ಕಷ್ಟದಲ್ಲಿ ಒಬ್ಬರು ನೋವಲ್ಲಿ ಬಂದಿರ್ತಾರೆ, ಒಬ್ಬರು ಸಿಟ್ಟಲ್ಲಿ ಬಂದಿರ್ತಾರೆ, ಯಾವ್ದ್ಯಾವುದೋ ಒಂದೊಂದು ಟೆನ್ಷನಲ್ಲಿ ಒಂದ್ಸತಿ ಬ್ಯಾಂಕಲ್ಲಿ ಲೋನ್ ಆಗಿರುತ್ತೆ, ಇಲ್ಲಿ ಹಾಗೇ ಇರಲ್ಲ ಕೆಲಸ ಇರೋದು. ಕೆಲವಾರು ದಿನ ಆದ್ರೂ ಅದನ್ನ ನಾವು ಬಳಸ್ಕೊಳ್ಳೋ ರೀತಿ ತುಂಬ ಅಮೂಲ್ಯ. ಯಾಕಂದರೆ ನಾವು ನೋಡ್ತೀವಿ ಎಷ್ಟೋ ಜನ ನಾವು ಬೆಳಗ್ಗೆ ಇಂದ ಸಾಯಂಕಾಲ ಕರ್ತವ್ಯ ನಿರ್ವಹಿಸಿದ್ರು ಒಬ್ಬ ಪೌರ ಕಾರ್ಮಿಕರಿಗೆ ನಿಮ್ಗೆ ಗೊತ್ತಿದೆ, ಅವರು ಬೆಳಗ್ಗೆ ಇಂದ ಸಾಯಂಕಾಲದವರೆಗೂ ಕಸ ಎತ್ತುತ್ತಾನೆ ಇರ್ತಾರೆ, ಮತ್ತೆ ಮಾರನೇ ದಿವಸ ಅಷ್ಟೇ ಬೆಳಗ್ಗೆ ಬಿದ್ದಿರುತ್ತೆ, ಸಾರ್ವಜನಿಕರಿಂದ ದೂರ ಇದ್ದೇ ಇರುತ್ತೆ. ನನಗಿನ್ನ ಹೆಚ್ಚಾಗಿ ಕೆಲಸ ಮಾಡಿರೋದು ಅಂದರೆ ಈಗ ನಾನು ಹೇಳ್ತೀನಿ, ನಾನು ನಿಮಗೆ ಪ್ರೀತಿ ವಿಶ್ವಾಸ ಸಂಪಾದಿಸಿರ್ಬೋದು ಹೊರತು ಕೆಲಸದ ರೀತಿಯಲ್ಲಿ ನಮ್ಮ ಪೌರ ಕಾರ್ಮಿಕರ ಮುಂದೆ ಇನ್ಯಾರೂ ಇಲ್ಲ. ಯಾಕಂದರೆ ನಾನು ಧರ್ಮ ನೋಡಿದ್ದೀನಿ, ಸಣ್ಣ ಹುಡುಗನಿಂದ ಅವನು ದಿನಗೂಲಿಂದ ನೋಡಿದ್ದೀನಿ. ನನಗೆ ಭಾಳ ವೆಂಕಟೇಶ್ ಅವರೆಲ್ಲ ಎಂಥ ಹಿರೇಮಗಳೂರು ಕೆಲಸ ಮಾಡೋರು ಅಂದರೆ ಅಲ್ಲಿನ ಜನ ನೋಡಿದ್ರೆ ಅವ್ರ ಕರ್ತವ್ಯದ ಬಗ್ಗೆ ಈಗಲೂ ನನಗೆ ಒಂಥರ ಖುಷಿ ಆಗುತ್ತೆ. ಅವರು ಶಿಸ್ತಾಗಿ ಐದು ಗಂಟೆಗೆ ಬರೋರು.